ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಹೌದಾ?
ಹೌದು.
ನಂಗೆ ಗೊತ್ತಿಲ್ಲ. ಹೌದು, ನೋಡು ಒಂದ್ಸಲ.
ಹೋಯ್, ಎಂತ ಹೇಳುದು ನೀವು?
ನಂಗೆ ಗೊತ್ತಿಲ್ಲ, ಗೊತ್ತಾಗುದಕ್ಕಾಗಿ.
ಗೊತ್ತಾಗುದಕ್ಕೆ ಹಾಗೆಲ್ಲ ಆಗುದಿಲ್ಲ ಅದು.
ಹೋಗ್ಲಿ ಬಿಡು.
ಹಾ.
ಈಗ ನಾನೇನ್ ಮಾಡ್ಬೇಕು?
ಅವರಿಗೆ ಒಂದು ಬುದ್ಧಿವಾದ ಹೇಳಿ ನೀವು.
ಅಷ್ಟೇ ಅಲ್ವಾ?
ಹೌದೌದು, ಸರಿ.
ಅಷ್ಟಕ್ಕೆ ಅಲ್ವಾ ನೀವು ಹೇಳುದು?
ಹಾ.
ನಾ ಹೇಳ್ತೀನಿ.
ಹಾ.
ನಾನು ಆ ಬದಿ ಹೋದದ್ದೇ ಇಲ್ಲಿ ಶುರು ಆಯ್ತಲ್ಲ ನಿಂದ. ಬಾರೇ ಬಾರೇ.
ಹೀಗೆ ಸುಮ್ಮನೆ.
ನೀ ಸುಮ್ಮನೆ ಆಗದಿದ್ರೆ ಸುಮ್ಮನೆ, ಆದ್ರೆ ಒಳ್ಳೇದು. ಹೌದೇನೆ?
ಅಣ್ಣ.
ಯಾರು?
ನೀವು ಅಣ್ಣ.
ನೀನು?
ತಂಗಿ ಅಲ್ವಾ?
ನೀನ್ ನಂಗೆ ತಂಗಿ.
ತಂಗಿ.
ನಾನ್ ನಿಮ್ಗೆ ಅಣ್ಣ, ಇವ ನಂಗೆ ಬಾವ.
ಆಮೇದ.
ಓಯ್.
ಬೆವರರ್ತದೆ, ಮುಟ್ಬೇಡ ನನ್ನ.
ಅದಲ್ಲ, ಅವ್ರ ಬಾಬಾ ಅದು ಹೇಗದು?
ಅಂದ್ರೆ ನಾವು ಆತ್ಮೀಯ.
ಹೌದಾ?
ಅವ್ರು ಯಾರು ಅಂತ ಮಾಡಿದ್ಯಾ?
ಹಾ.
ಮಹಾರಾಜರು.
ಹಾ.
ಅವರಿಗೆ ಬುದ್ಧಿ ಹೇಳುವ ಶಕ್ತಿ ನಮಗಿಲ್ಲ.
ಹಾ.
ಮಾತ್ರ ಅಲ್ಲ, ದಿನಂಪ್ರತಿ ನಮಗೆ ಅನ್ನ ಬಡಿಸುವ ಅವನೇ, ಅದು ಗೊತ್ತುಂಟ?
ಏನು? ಹಾ. ಓ, ದಿವಸ ಬಡಿಸುದು ಅವರೇ ನಿಮಗೆ.
ಏ, ನಾನೇನು ಅಡಿಗೆ ಮಾಡೋಣ? ನಾನು ಅಡಿಗೆ ಮಾಡೋಣ?
ಅಲ್ಲ, ಅಡುಗೆ ಮಾಡಿದ್ ಬೇಡ ಕಣೆ, ನೀವು ಬಳಸ್ತಿದ್ಯಲ್ಲ.
ಏ, ಯಾವ ನೋಡ್ಲಿಕ್ಕೆ ಹೋದದ್ದ?
ನೋಡ್ಲಿಕ್ಕೆ ಹೋದದ್ದ? ಅಂದ್ರೆ ನೀನು ಉಪ್ಪನ್ನ ಕೊಡುವ ದಾತ. ಆದ್ರಿಂದ ಅವರಿಗೆ ಬುದ್ಧಿಶಕ್ತಿ ಹೇಳುವಷ್ಟು ತಾಳ್ಮೆ ನಮಗಿಲ್ಲ, ಗೊತ್ತಾಯ್ತಾ?
ಹಾ. ಹಾ.
ನಾನು ಬರುವಾಗ ನೀ ಬುದ್ಧಿ ಹೇಳ್ತಿದ್ಯಲ್ಲ, ಇದು ಸರಿಯೇ?
ಹಾ. ಅಲ್ವೇ?
ಏನಂದ ನೀನು?
ಏನು?
ಅಕ್ಕ ಪಕ್ಕದಲ್ಲಿ ಇರುವಂತ ಹೆಣ್ಮಕ್ಕಳನ್ನ ಅಕ್ಕ ತಂಗಿಯರಂತೆ ನೋಡಬೇಕು ಅಂತ ಹೇಳಿದ್ಯಲ್ಲ ನೀನು.
ಹಾ. ಹಾ.
ನಿನ್ನಲ್ಲೇ ಕೇಳ್ತೇನೆ.
ಏನು?
ಅಕ್ಕ ಪಕ್ಕದಲ್ಲಿ ಇರುವಂತಹ ಹೆಣ್ಮಕ್ಳನ್ನೆಲ್ಲ ಅಕ್ಕ ತಂಗಿಯರೆಂದು ನಾವು ಗ್ರಹಿಸಿದ್ರೆ ನಮ್ಮ ಜೀವಕ್ಕೆ ತುಕ್ಕು ಹಿಡಿಯದೆ ಸರ್ವಜ್ಞ.
ಹಾ. ಸುಳ್ಳಲ್ಲ, ಇದು ಬರ್ದಿದ್ಯಾರಿ?
ಯಾರ್ಯಾರು ಬರೋದಲ್ಲ, ನಂಗೆ ಬೇಕು ಅಂತ ನಾನೇ ಬರ್ಕೊಂಡದ್ದು.
ಎಂತದೇ ಬರ್ಕೊಳ್ಳಿ ಮತ್ತೆ.
ಹಾ. ಹೌದನಾ? ಮಾವಿನ ಮರದಡಿಯಲ್ಲಿ ನಿಂತು ಮಂತ್ರ ಹೇಳಿದ್ರೆ ಮಾವಿನಕಾಯಿ ಉದುರ್ತದ?
ಇಲ್ಲ.
ಏನ್ ಮಾಡ್ಬೇಕು?
ಕಲ್ಲು ಹೊಡಿಬೇಕು.
ಹೆಣ್ಣಿನ ಎದುರುಗಡೆ ನಿಂತ್ಕೊಂಡು ಬಾ ಅಂದ್ರೆ ಬರ್ತಾಳ? ಬರ್ಬೇಕು ಅಂತ ಆದ್ರೆ ಮಾಡು.
ಬಲಾತ್ಕಾರ. ಆ!
ನಿನ್ನನ್ನು ಕಂಡು ಮಾರನ
ಮಿತ್ರ ವೆಂಕಟ, ಹೇಳ ಹೇಳ.
ನೀನೇನಾ?
ಮತ್ತ್ಯಾರು?
ನಾನು ಮರದ ಬೇರು ಅಂತೆಲ್ಲ ಕೊಟ್ಟೆ.
ನನ್ನ ದೇಹ ನಿನಗೆ ಮರದ ಬೇರೆ ಹಾಗೆ ಕಾಣಿಸಿದ್ದ?
ಮತ್ತೆ ಕೊರಟಾಗಿ ಕಾಣ್ತದ.
ಸರಿ ಉಂಟು.
ಹೌದಾ?
ಅದಲ್ಲ, ನೀನು ಹೇಳಿದ ಹಾಗೆ ಅವಳನ್ನ ಬಲಾತ್ಕಾರ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ರಟ್ಟೆಗೆ ಕೈ ಹಾಕುವಾಗ ನನ್ನನ್ನು ತಳ್ಳಿದ್ದೆ ನೀನು.
ಮತ್ತೆ? ಹಾ. ಹಾ. ಹೌದಾ? ಯಾರು ತಳ್ಳಿದ್ದು? ನಾ ತುಳಿದ್ದ?
ಮತ್ತೆ?
ಸುಮ್ಮನೆ ಇರ್ತೇನೆ.
ಆ?
ನಾನು ದುಡಿದ್ದಲ್ಲ.
ಮತ್ತೆ ಯಾರ?
ಇಲ್ಲಿ ಒಂದು ಹೊಂದಿ ಓಡ್ ಬಂತು ನೋಡಿದ್ಯಾ?
ಹೊಂದಿಯ?
ಹೊಂದಿ.
ಹೊಂದಿ ಬಂತನ?
ಹೌದು, ಗುದ್ದಿತ್ತು ಇಲ್ಲಿ ಹೊಂದಿ.
ಹೌದು.
ನಿಮ್ ಇಷ್ಟು ವರ್ಷ ಆದ್ರೂ ಹೊಂದಿ ನೋಡ್ಲಿಲ್ಲ?
ನಾ ಹೊಂದಿ ನೋಡ್ಲಿಲ್ಲ.
ಒಂದು ಕೆಲಸ ಮಾಡು, ನಾಳೆ ಒಂದು ಕಡ್ಡಿ ಹಿಡ್ಕೊಂಡು ಹಂದಿ ನೋಡ.
ಏ. ಏ, ಎಂತದ್ದು?
ಮತ್ತೆಂತದ?
ಹಂದಿ ನೋಡ್ಲಿಲ್ಲ.
ಕಾಡು ಹಂದಿಯನ್ನು ನೋಡ್ಲಿಲ್ವ?
ಏ,
ಈಗ ಓಡ್ ಬಂದು ಗುದ್ದಿದ್ದು ನಿನಗೆ.
ಹೌದಾ?
ನಿನಗೆ ಗೊತ್ತಲ್ಲ ಅಂತ ನಾವು ಓಡ್ ಬರುವಾಗ ನನಗೂ ಗುದ್ದಿ ಓಡ್ತದೆ.
ಆ, ನಿನ್ಗೂ ಗೊತ್ತಾ?
ಆದ್ರೆ ನಾವು ಆಮೇಲೆ ಗುದ್ದಿ.
ಏ, ಹೇ. ಹಂದಿ ಯಾಕೆ ಬಂತ?
ಆ?
ಹಂದಿ ಯಾಕೆ ಬಂತ?
ಹೊಂದಿ ತಪ್ಪಲ್ಲ.
ಏ,
ಹೊಂದಿ ಮಲಗೋ ಜಾಗದಲ್ಲಿ ಬಾರೆ ಬಾರೆ ಅಂತ ಹೊಂದಿ ಓಡ್ ಬರ್ದೇ ಬರ್ತದೆ. ನಾನು ಹೊಂದಿ ಓಡ್ ಬರುವಾಗ ಆಲೋಚನೆ ಮಾಡ್ತೀನಿ, ಇವ ಹೆಣ್ಣನ್ನು ಬಲಾತ್ಕಾರ ಮಾಡ್ತಾ ಇದ್ದಾನೆ, ಅಕಸ್ಮಾತ್ ಹೆಣ್ಣು ತಪ್ಪಿ ಹೋದ್ರೆ ಹೊಂದಿ ಅದು ನನ್ನನ್ನೇ ಬಲಾತ್ಕಾರ ಮಾಡ್ತಾನೆ ಅಂತ ಗುದ್ದಿ ಓಡಿತ್ತು.
ಏ, ಏನು? ಹ್ಮ್. ಏ, ನಾನಂತವನೇ?
ನೀ ಅಂತವನೇ?
ಅಲ್ಲ.
ಅಲ್ಲ ಅಲ್ಲ ಅಲ್ಲ.
ಅಲ್ಲ. ಏ, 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 ಕೈ ತಪ್ಪಿದ್ರು.
ಆದ್ರೂ ಹೊಂದಿ ಗುದ್ದಿದ್ರಿಂದ ಆಕೆ ಓಡಿ ಹೋದ್ಲು. ಹೋಗ್ಲಿ ಬಿಡು.
ಏ, ಪಂಜುರ್ಲಿ ಗುಡಿಗೆ.
ನಾವು ಹೊರಟದೆಲ್ಲಿಗೆ? ತಡ ಆಯ್ತು, ಬನ್ನಿ ಆಯ್ತು.
ಕರುಣೆ ತೋರಿದು ದೈವ ಪಂಜುರ್ಲಿ ವರದ ರೂಪದಿ ಮೌನಗೊಳಿಸಿತು.
ದೈವ ದೇವರುಗಳು ಹುಟ್ಟಿದಂತಹ ನಾಡಿನಲ್ಲಿ ಹುಟ್ಟಿದ್ದಕ್ಕೆ ನಮ್ಮ ಜನ್ಮ ಪಾವನವಲ್ವಾ? ಹೌದು, ಪಂಜುರ್ಲಿ ಗುಡಿಗಾಗಿ ಬಂದವಳು ನಾನಿದ್ದೇನೆ. ಆ ದೈವದಿಂದಲೇ ಇವತ್ತು ನನ್ನ ಮಾನರಕ್ಷಣೆ ಆಯ್ತಲ್ಲ. ಈ ವಿಚಾರವನ್ನು ಅಮ್ಮನಿಗೆ ಹೋಗಿ ಹೇಳ್ತೇನಲ್ಲ.